ಎಸ್ ವೀಕ್ಷಕರೇ, ದೇಶಾದ್ಯಂತ ಗೌರಿ ಗಣೇಶ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಿಸುವಂಥದ್ದು ನೀವೆಲ್ಲ ನೋಡೇ ಇರ್ತೀರಾ. ನೀವು ಕೂಡ ಗೌರಿ ಗಣೇಶ ಹಬ್ಬವನ್ನು ಆಚರಿಸ್ತೀರಾ, ಪ್ರತಿಷ್ಠಾಪನೆ ಮಾಡ್ತೀರಾ, ಪೂಜೆ ಮಾಡ್ತೀರಾ, ಅದಾದ ನಂತರ ಇಷ್ಟು ದಿವಸಕ್ಕೆ ಅಂತ ವಿಸರ್ಜನೆಯನ್ನು ಕೂಡ ನೀವೇ ಮಾಡ್ತೀರಾ. ಹಾಗಾಗಿ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡೋದನ್ನ ಬಿಟ್ಟರೆ ಗಣಪತಿಯನ್ನ ತಯಾರಿಸೋರು ಯಾರು, ಗಣಪತಿ ತಯಾರಿಸೋರ್ಗೆ ಹೇಗೆಲ್ಲ ಕಷ್ಟ ಇರುತ್ತೆ ಅನ್ನೋದು ನಾವು ತಿಳಿಸುವಂತ ಒಂದು ಪ್ರಯತ್ನ. ಹಾಗಾದ್ರೆ ಇಲ್ಲಿ ನಮ್ಮ ಜೊತೆ ನಾಗರಾಜ್ ಅವರು ಅಂತಿದ್ದಾರೆ. ಬಹಳಷ್ಟು ಗಣಪತಿಗಳನ್ನ ತಯಾರು ಮಾಡಿದ್ದಾರೆ. ಸುಮಾರು ಹತ್ತು ವರ್ಷದಿಂದ ಈ ಒಂದು ಗಣಪತಿಯನ್ನ ತಯಾರಿಸ್ತಾ ಇದ್ದಾರೆ. ಗಣಪತಿಯನ್ನ ತಯಾರು ಮಾಡುವಂತಹ ವ್ಯಕ್ತಿಗಳು ಬಹಳಷ್ಟು ಕರ್ಮ್ ಕಣ್ಮರೆ ಆಗಿದ್ದಾವೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬೆರಳೆಣಿಕೆಯಷ್ಟು ಕಲಾವಿದರಿದ್ದಾರೆ. ಅಂಥದ್ರಲ್ಲಿ ಒಬ್ಬ ನಮ್ಮ ನಾಗರಾಜ್ ಅನ್ನೋರ್ನ ನಾವು ಹುಡುಕಿ ನಿಮ್ಮ ಮುಂದೆ ತಂದಿದ್ದೀವಿ. ಬನ್ನಿ ಹಾಗಾದ್ರೆ ನಾಗರಾಜ್ ಅವರ ಅನುಭವ ಹೇಗೆ, ಎಷ್ಟು ವರ್ಷದಿಂದ ಗಣೇಶವನ್ನ ತಯಾರು ಮಾಡ್ತಿದ್ದಾರೆ ಅನ್ನೋದನ್ನ ಮಾತಾಡ್ಸೋಣ. ನೋಡಿ ಸ್ನೇಹಿತರೆ, ಇದು ವಾಟರ್ ಪೈಂಟ್ ಯಾವುದೇ ರೀತಿಯಲ್ಲಿ ಪರಿಸರಕ್ಕೆ ವಿರುದ್ಧವಾದಂಥದ್ದಲ್ಲ. ಆಯಿಲ್ ಪೇಂಟ್ ಹಾಕಿದ್ರೆ ಪರಿಸರಕ್ಕೆ ವಿರುದ್ಧ ಅಂತಾರೆ. ಸರಿ, ನಾನು ನೀರು ಗಬ್ಬಾಗೋದು, ಗಲೀಜಾಗೋದು ಇಂಥದ್ದೆಲ್ಲ ಸರ್ಕಾರ ಇಂಟ್ರಡಕ್ಷನ್ ಕೊಡ್ತು ಕೊಡುತ್ತೆ ಇದಕ್ಕೆಲ್ಲನೂ ಕೂಡ. ನೋಡಿ, ಇದು ಯೂಸ್ ಮಾಡೋದು ಆ ವಾಟರ್ ಪಾಯಿಂಟ್, ವಾಟರ್ ಪೇಂಟ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಏನು ಅಷ್ಟು ಎಫೆಕ್ಟ್ ಆಗಲ್ಲ, ನೀರು ಕೊಳಕಾಗುವಂಥದ್ದು ಆ ಥರ ಏನಾಗಲ್ಲ. ಆಮೇಲೆ ನೀರಲ್ಲಿರುವಂಥ ಜೀವಿಗಳಿಗೂ ಇದೇನು ಸಮಸ್ಯೆ ಆಗಲ್ಲ. ನೋಡಿ, ನಾನು ಗಣೇಶಂಗೆ ಇಲ್ಲಿ ಕಿರೀಟಕ್ಕೆ ಸಿಲ್ವರ್ ಬಣ್ಣ ಹಚ್ತಾ ಇದ್ದೀನಿ. ನಮ್ಮ ಜೊತೆ ಇದ್ದಾರೆ ನಾಗರಾಜ್ ಅವರು, ಅವ್ರನ್ನ ಮಾತಾಡ್ಸೋಣ. ಸರ್ ತುಂಬ ಖುಷಿ ಆಯಿತು.
ಹೇಳಿ ಸರ್. ಹ್ಞೂ,
ಗ್ರಾಮೀಣ ಭಾಗದಲ್ಲಿ ಇಂತಹ ಕಲಾವಿದರು ಬಹಳಷ್ಟು ಕಡಿಮೆ ಈಗ.
ಕಡಿಮೆ.
ಅಂಥದ್ರಲ್ಲಿ ನೀವೊಂದು ಈ ಕಲೆನ ಉಳಿಸ್ಕೊಂಡು ಹೋಗಿದ್ದೀರಾ, ಕಾಪಾಡ್ಕೊಂಡು ಹೋಗಿದ್ದೀರಾ, ಈಗಲೂ ಕೂಡ ತಯಾರಿಸ್ತಿದ್ದೀರಾ.
ಹಾಂ, ಹೌದು ಹೌದು.
ಏನ್ ಅನಿಸ್ತಿದೆ ಸರ್ ನಿಮಗೆ?
ನಮಗೆ ಗ್ರಾಮೀಣದಲ್ಲಿ ಇಲ್ಲಿ ಪರವಾಗಿಲ್ಲ. ಇವಾಗ ನಮ್ಮ ಕಲ್ತ ಮೇಲೆ ಸ್ವಲ್ಪ ಸುಮಾರು ಹತ್ತು ವರ್ಷದಿಂದಲೂ ಗಣಪತಿ ವಿಗ್ರಹ ಮಾಡ್ತಾಯಿದ್ದೀವಿ. ಆದಷ್ಟು ಪರವಾಗಿಲ್ಲ ಅನಿಸುತ್ತೆ ಅನ್ನಿಸ್ತಾಯಿದೆ.
ಕ್ಯಾಮ್ರಾ ನೋಡಿ, ಹೇಗೆ ಕಲ್ತ್ರಿ ಸರ್ ಇದೆಲ್ಲ ನೀವು?
ನಾವು ಹಿಂಗೆ ಬೇರೆ ಕಡೆ ಹೋಗಿ ಒಂದು ನಾಲ್ಕೈದು ವರ್ಷ ಬೇರೆ ಕಡೆ ಹೋಗಿದ್ದೆ. ಹೋಗಿ ಅಲ್ಲಿಂದ ಬ ಸ್ವಲ್ಪ ಕಲ್ತುಬಿಟ್ಟು ಇಲ್ಲಿ ಓನಾಗಿ ಮಾಡೋಣ ಅಂತಂತ ಶುರು ಮಾಡಿದ್ವಿ ಇಲ್ಲಿ.
ಹೇಗಿದೆ ಸರ್ ವ್ಯಾಪಾರ ಈಗ?
ಹಾಂ, ಸೀಸನು ಪರವಾಗಿಲ್ಲ, ವ್ಯಾಪಾರ ಇದನ್ನ ಮಾಡಿದ ಮೇಲೆ ಪರವಾಗಿಲ್ಲ.
ಸೀಸನ್ ಅಲ್ವಾ? ಎಷ್ಟೆಲ್ಲ ತಯಾರು ಮಾಡಿರ್ತೀರಾ, ಎಲ್ಲೆಲ್ಲಿಗೆ ಕೊಡ್ತೀರಾ?
ನಾವು ತುಮಕೂರು, ಬೆಂಗಳೂರು, ಗುಬ್ಬಿ, ಮಾಮೂಲಿ ಇದು ಚನ್ನರಾಯಪಟ್ಟಣ, ಈ ಕಡೆ ಹೋಲ್ಸೇಲ್ ಕೊಟ್ಟು ಕೊಡ್ತೀವಿ. ಇನ್ನು ಗ್ರಾಮೀಣ ಭಾಗಕ್ಕೂ ಇಲ್ಲೆಲ್ಲ ಹಳ್ಳಿ ಸು ಹಳ್ಳಿ ಕಡೆ ಇಲ್ಲಿಗೆ ಬಂದು ತಗೊಂಡು ಹೋಗ್ತಾರೆ. ಸುಮಾರು ಒಂದು ಐನೂರು ಗಣೇಶ
ಪ್ರತಿ ವರ್ಷನೂ ಐನೂರು ಗಣೇಶನೇ ಆಗುತ್ತಾ?
ಪ್ರತಿ ಪ್ರತಿ ವರ್ಷ ಐನೂರು, ನಾನ್ನೂರೈವತ್ತು, ಒಂದು ಐವತ್ತು ಹೆಚ್ಚು ಕಮ್ಮಿ ಮಾಡ್ತೀವಿ.
ಈಗ ಬೆಂಗಳೂರು ಕಡೆ ಎಲ್ಲ ಮಾರ್ಕೆಟಲ್ಲಿ ಮಾರ್ತಾರಲ್ವಾ, ನೀವೇನ ಕೊಡೋದು?
ಹೌದು, ನಾವೇನೆ ಕೊಡೋದು.
ಯಾವ್ಯಾವ ಊರಿಗೆ ಸಪ್ಲೈ ಮಾಡ್ತೀರಾ ನೀವು?
ನಾವು ಅದೇ ಅಲ್ಲಿ ಸುಂಕದಕಟ್ಟೆ, ಆಮೇಲೆ ಅಲ್ಲಿ ಹೆಬ್ಬಾಳ ಎಲ್ಲರೆಲ್ಲ ಬಂದು ತಗೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಪ್ರತಿ ವರ್ಷನೂ ಅವರೇ ಬರ್ತಾರೆ, ಅವರೇ ತಗೊಂಡು ಹೋಗ್ತಾರೆ.
ಪ್ರ ಹಾಂ, ಬರ್ತಾರೆ, ತಗೊಂಡು ಹೋಗ್ತಾರೆ.
ಈಗ ನೀವು ನೀವು ಆದ್ಮೇಲೆ ನೀವು ಈ ಕಲೆನ ಬೇರೆಯವ್ರಿಗೆ ಕಲ್ಸಿ ಕಲ್ಸಿದ್ದೀರಾ?
ಹ್ಞೂ. ಇಲ್ಲ, ಬೇರೆಯವರು ಅಂತ ಅಂದರೆ ಇಲ್ಲಿ ನಾವು ಸುಮಾರು ಹತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ.
ಹ್ಮ್
ಹಿಂಗೆ ಬಂದು ನೋಡ್ಕೊಂಡು ಹೋಗ್ತಾರೆ ಅವರು. ಕೆಲವು ಕಲ್ತಿರ್ತಾರೆ, ಕೆಲವರು ಕಲ್ತಿರಲ್ಲ.
ನಾಗರಾಜ್ ಅವರೇ, ನಿಮ್ಮ ತಂದೆಯವ್ರು ಏನು ಕೆಲಸ ಮಾಡೋರು?
ಹಾಂ. ತಂದೆಯವರು ಮಡಿಕೆ ಕೆಲಸ ಮಾಡೋರು, ಮಡಿಕೆ ಕುಂಬಾರ.
ಓ ಓಹೋ, ಅವರು ಕೂಡ ಮಣ್ಣಲ್ಲಿ ಕೆಲಸ ಮಾಡಿ, ಓಹೋ ಹೋ, ಹಾಗಾಗಿ ನಿಮಗೆ ಬಂದಿರೋದು ಇದು.
ಹ್ಞೂ, ಮಣ್ಣಲ್ಲಿ ಮಣ್ಣಲ್ಲಿ ಕೆಲಸ ಮಾಡೋರು. ಅವರು ಈ ವಿದ್ಯೆಯನ್ನು ಕಲಿತಿರಲಿಲ್ಲ, ಅವರು ಬರೀ ಮಡಿಕೆ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ರು.
ಹಾಂ ಹ್ಮ್ ಹ್ಮ್ ಹ್ಮ್
ಈಗ ಮಡಿಕೆ ವ್ಯಾಪಾರ, ನಮ್ಮ ವ್ಯಾಪಾರ ಮಡಿಕೆ ನಡೆಯಲ್ಲ, ಯಾರೂ ಮಡಿಕೆ ಕೇಳಲ್ಲ.
ಹ್ಮ್ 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 ಹ್ಮ್
ಆದ್ದರಿಂದ ಇತ್ತೀಚೆಗೆ ನಾವು ಈ ವಿಗ್ರಹ ಇದು ಮಾಡ್ಕೊಂಡು ಮಾಡ್ತಾಯಿದ್ದೀವಿ.
ಈಗ ಬಹಳಷ್ಟು ಜನ ನಮ್ಮ ವಿಡಿಯೋ ನೋಡಿ ನಿಮಗೆ ಫೋನ್ ಮಾಡ್ತಾರೆ, ನಮಗೆ ಗಣೇಶ ಬೇಕು ಅಂತ.
ಹಾಂ,
ಅವರಿಗೆ ತಲುಪಿಸ್ತೀರಾ ಮಾಡಿ?
ಮಾ ತಲುಪಿಸ್ತೀವಿ.
ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ಅವರು.
ಮಾ ಹೌದೌದು, ಓಕೆ.
ಈಗ ನಿಮ್ಮ ತಂದೆಯವರು ಮಡಿಕೆ ಕೆಲಸ ಮಾಡ್ತಿದ್ರು, ನೀವು ಈಗ ಗಣೇಶವನ್ನು ತಯಾರು ಮಾಡಿ ಕೊಡ್ತಾ ಇದ್ದೀರಾ.
ಹೌದೌದು.
ಈ ನಿಮ್ಮ ನಿಮ್ಮ ನಂತರ ಅಂದರೆ ನೀವು ಆದಮೇಲೆ ಇದನ್ನ ನಿಮ್ಮ ಮಗುಂಗೋ ಅಥವಾ
ಹ್ಞೂ. ಮಕ್ಕಳು ಕಲಿತು ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾಯಿದ್ದಾರೆ.
ಹಾಂ ಮಾಡ್ತಾರಾ?
ಹ್ಞೂ, ಮಾಡಿ ಮಾಡ್ತಾರೆ.
ಮಣ್ಣೆಲ್ಲ ಎಲ್ಲಿಂದ ತರ್ತೀರಾ?
ಮಣ್ಣು ಅದು ಒಂದು ಸ್ವಲ್ಪ ದೂರದಿಂದ ತರ್ಬೇಕು ಸರ್, ಒಂದು ಮೂವತ್ತು ಮೂವತ್ತೈದು ಕಿಲೋಮೀಟ್ರಿಂದ ತರಬೇಕು, ಬೇರೆ ಬೇರೆ ಕಡೆಯಿಂದ.
ಹ್ಞೂ ಹ್ಞೂ ಹ್ಞೂ
ಇದು ಜೆ ಇದು ಅದು ಜೇಡಿ ಮಣ್ಣೇ ಆಗ್ಬೇಕು.
ಒಟ್ಟು ಈ ಹಾಂ ಹಾಂ
ಆಮೇಲೆ ಇಲ್ಲಿ ಸುತ್ತಮುತ್ತ ಇಲ್ಲೆಲ್ಲೂ ಸಿಕ್ಕಲ್ಲ ಈ ಮಣ್ಣು, ಚೆನ್ನಾಗಿರೋದು.
ಹ್ಞೂ ಹ್ಞೂ
ಆ ಉದ್ದೇಶದಿಂದ ಎಲ್ಲಿ ದೂರದಿಂದ ತಗೊಂಬರ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹೆಸರು ಸೋಮಶೇಖರ್ ಅಂತ. ನಮ್ಮ ತಂದೆ ನಾಗರಾಜು. ಅವರು ಸುಮಾರು ಹತ್ತು ವರ್ಷದಿಂದ ಗಣಪತಿ ವಿಗ್ರಹ ಮಾಡ್ತಾಯಿದ್ರು. ಹಾಗೆ ಅವರು ಕಸುಬು ನೋಡಿ ನಮಗೂ ಒಂದು ಇಂಟ್ರೆಸ್ಟು, ಕುತೂಹಲ ಬಂದು ನಾವು ಈ ಕೆಲ್ಸಕ್ಕೆ ಇಳಿಬೇಕು, ಇನ್ನೂ ಉನ್ನತ ಮಟ್ಟಕ್ಕೆ ತರಬೇಕು ಅನ್ನೋ ಇದರಲ್ಲಿ ಉನ್ನತ ಗಣೇಶಗಳು ಮೂರ್ತಿಗಳನ್ನು ಮಾಡ್ತಾಯಿದ್ದೀವಿ. ಅದು ಈ ಗಣಪತಿ ವಿಗ್ರಹ ತಯಾರಿಕೆಯಲ್ಲಿ ಇದರಲ್ಲಿ ಮಣ್ಣು ನಾವು ನಾವು ಬಂದು ಶಿರಾದಲ್ಲಿ ಮಣ್ಣು ತಗೊಂಬತ್ತೀವಿ. ಹಾಗೆ ಅದನ್ನು ತಗೊಂಬಂದು ಅದನ್ನು ನೆನೆ ಹಾಕಿ ಒಂದು ಹದಕ್ಕೆ ತಂದು ರೆಡಿ ಮಾಡ್ತೀವಿ. ಹಾಗೆ ಇದು ನೋಡ್ಬೋದು, ಇದು ಆರು ಅಡಿ ಗಣೇಶ. ಗಣೇಶ ಮೂರ್ತಿ ತಯಾರಕ್ಕೆ ಸುಮಾರು ಹತ್ತು ದಿನ ಬರುತ್ತೆ. ಹತ್ತು ದಿನ ತಯಾರಿಕೆಯಲ್ಲಿ ಇದಾಗುತ್ತೆ. ಈಗ ಫೈನಲ್ ಪೇಂಟ್ ಆಗಿ ರೆಡಿ ಆಗಿದೆ. ಇದೇ ಗಣಪತಿ ಟೌನ್ ಸೈಡು ಈ ಕಡೆ ಸೈಡ್ ತಗೊಳಕೋದ್ರೆ ದುಬಾರಿ ಬೆಲೆ ಆಗುತ್ತೆ. ಆದರೆ ನಾವು ತಯಾರಿಕೆ ಮಾಡ್ದೆ ಮಾಡ್ತೀವಲ್ಲ, ಅದರಿಂದ ಇಲ್ಲಿಗೆ ಬಂದರೆ ನಾವು ಹೆಚ್ಚು ಕಮ್ಮಿ ರೇಟ್ ಮಾಡ್ಕೊಂಡು ಕೊಡ್ತೀವಿ. ಆಲ್ಮೋಸ್ಟು ಹಾಗೆ ನೋಡ್ಬೋದು, ಬಸವ ಮೇಲೆ ಕುಂತಿರ್ಬೋದು, ಆಗಲೇ ಫೈನ್ ಇರ್ಬೋದು, ಹಾಗೆ ನವಿಲು, ಎಲ್ಲ ಕೂಡ ಎಲ್ಲ ಥರ ವಿಗ್ರಹಗಳು ನಾವು ತಯಾರಿಸ್ತೇವೆ. ಹಾಗೆ ನೋಡ್ಬೋದು ಪರಿಸರ ಸ್ನೇಹಿ ಗಣೇಶ.
ಹೋಗಿ ಅಲ್ಲಿ.
ಹಾಗೆ ದಾಸವಾಳ ನೋಡ್ಬೋದು, ಎಲ್ಲ ಥರ ವಿಗ್ರಹಗಳನ್ನು ನಾವು ತಯಾರಿಸ್ತೀವಿ. ಹಾಗೆ ಅಲ್ಲಿ ನೋಡ್ಬೋದು, ಐದು ಆರು ಏಳು ಅಡಿ ಗಣಪತಿ ವಿಗ್ರಹಗಳನ್ನು ನೋಡಿದ್ದೀರಾ. ಹಾಗೆ ಇಲ್ಲಿ ಹಳ್ಳಿ ಸೈಡು ಸಣ್ಣ ಹುಡುಗರು ಐದು ಹತ್ತು ರೂಪಾಯಿ ಎತ್ಬಿಟ್ಟು ಗಣಪತಿ ವಿಗ್ರಹ ತಾಣಕ್ಕೆ ಬರ್ತಾರೆ. ಹಾಗೆ ಅವ್ರಿಗೊಂದು ಅಂಥವ್ರಿಗೂ ನೋಡ್ಬೋದು, ಇಲ್ಲಿ ಅರ್ಧ ಅಡಿಯಿಂದ ಎರಡು ಮೂರು ಅಡಿ ಈ ಥರ ವಿಗ್ರಹಗಳನ್ನು ಮಾಡ್ತೀವಿ. ಹಾಗೆ ನೋಡ್ಬೋದು, ಇದರಲ್ಲೂ ಪರಿಸರ ಸ್ನೇಹಿ ಗಣೇಶನ್ ನೋಡ್ಬೋದು. ಹಾಗೆ ಗೌರಮ್ಮದ ಇದರಲ್ಲಿ ಗಣಪತಿ ಇದರಲ್ಲಿ ಗೌರಮ್ಮದು ದೊಡ್ಡ ಪಾತ್ರ ಇರುತ್ತೆ. ಹಾಗೆ ಅವನು ನೋಡ್ಬೋದು, ಅದು ಎಲ್ಲ ಸೈಜಲ್ಲೂ ವಿಗ್ರಹಗಳು ಮಾಡ್ತೀವಿ. ನಾವು ಗಣಪತಿ ಮಾಡೋದನ್ನ ನೋಡ್ಬೇಕಾ ನೋಡಬೇಕು ಅಂದರೆ ಗುಬ್ಬಿ, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಹಾಗಲವಾಡಿ ಹೋಬಳಿ ಅಪ್ಪನಹಳ್ಳಿ ಎಂಬ ಗ್ರಾಮದಲ್ಲಿ ನಾವು ತಯಾರಿಸ್ತೀವಿ. ಹಾಗೆ ಇಲ್ಲಿ ನಾಗರಾಜು ಅನ್ ಗಣಪತಿ ತಯಾರಕರು ಮನೆ ಯಾವುದು ಅಂದರೆ ಅಲ್ಲಿ ಯಾರು ಬೇಕಾದರೂ ಹೇಳ್ತಾರೆ. ಈ ಕೂಡಲೇ ಗಣಪತಿ ವಿಗ್ರಹ ಬೇಕು ಅಂದರೆ ಫೋನ್ ನಂಬರು ಡಿಸ್ಪ್ಲೇ ಮೇಲೆ ಇರುತ್ತೆ, nine double six three double zero four one three five ಮತ್ತು ಇನ್ನೊಂದು phone number six three six double three nine one zero three five.
ಬಹಳಷ್ಟು ಗಣಪತಿ ತಯಾರಿಕರು ಕಣ್ಮರೆ ಆಗ್ತಿರುವಂತ ಈ ಸಂದರ್ಭದಲ್ಲಿ ನೋಡಿ, ತಂದೆ ಮತ್ತು ಇಬ್ರು ಮಕ್ಕಳು ಗಣಪತಿ ಕಲಾವಿದರು. ಇವ್ರನ್ನ ನಾವು ಗುರುತಿಸಿ ನಿಮ್ಮ ಮುಂದೆ ತರುವಂತ ಪ್ರಯತ್ನ ಮಾಡಿದೀವಿ. ನಾಗರಾಜು ಮತ್ತೆ ಕೆಂಪರಾಜು, ಆ, ಸೋಮಶೇಖರ್ ಅನ್ನೋರು ಇವರು ತಂದೆ, ಇವರಿಬ್ರು ಮಕ್ಕಳು, ಅವ್ರ ಮಕ್ಕಳು ತಂದೆಗೆ ಸಾಥ್ ಕೊಡ್ತಿದ್ದಾರೆ.
ಸೋಮಶೇಖರ್.
ಅದೇ ರೀತಿ ಈ ಕಲೆನ ಮಕ್ಕಳು ಕೂಡ ಕಲ್ತಿದ್ದಾರೆ. ನಿಮ್ಗೆ ಗಣಪತಿ ಬೇಕು ಅಂತ ಅಂದಾಗ ಈ ಡಿಸ್ಪ್ಲೇಯಲ್ಲಿ ಕಾಣುತ್ತಿರೋ ನಂಬರ್ಗೆ ಕರೆ ಮಾಡಿದ್ರೆ ಇವರು ತಯಾರು ಮಾಡಿ ನಿಮಗೆ ಕೊಡುವಂತ ಪ್ರಯತ್ನ ಮಾಡ್ತಾರೆ.